ಹೌದು.
ಯಾಕಲ್ಲಿ ಹೋಗಿ ಮದ್ವೆ ಲಾಡು ತಿಂದ್ ಬಂದ್ರಿ?
ಸುಮ್ಮನೆ ತಿಂದಿಲ್ಲ.
ಸುಳ್ಳ ವಾಸ್ ವಾಸನೆ. ಬಾಯ್. ಹಲೋ, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel. ನಮ್ಮ SANGALI'S ENTERTAINMENT channel ಒಳಗೆ ಹೋಗೋಣ, ಮತ್ತು ನಮ್ಮ daily vlog, remake song, shorts ಎಲ್ಲ ನೋಡೋಣ. ಮತ್ತು ಯಾರ್ಯಾರು ಹೊಸವಾಗಿ ಸಬ್ಸ್ಕ್ರೈಬ್ ಆಗಿ ಆಗಿದ್ದೀರಲ್ಲ ಎಲ್ಲರೂ, ಭಾಳಷ್ಟೆಲ್ಲ ವಿಡಿಯೋಸ್ ಬಿಟ್ಟಿದ್ದೀವಿ, ಎಲ್ಲರೂ ನೋಡ್ರಿ. ಮತ್ತು ನೀವು ಸಬ್ಸ್ಕ್ರೈಬರ್ ಹೊಸವಾಗಿ ಮಾಡಿದವರಿಗೆ ನಮ್ಮ ಕಡೆಯಿಂದ ಭಾಳ ಧನ್ಯವಾದ ನೋಡಿ. ಮತ್ತು ನಿಮ್ಮ ಸಪೋರ್ಟ್ದಿಂದ ಇಷ್ಟೊಂದು ಈ ಗಡಿಬಿಡಿ ಮಾಡೋ ಸಂಗೀತ ಮುಂದೆ ಹೋಗ್ತಾ ಇದ್ದಾಳೆ. ಮತ್ತು ಒಳ್ಳೆ ಒಳ್ಳೆ ಕಮೆಂಟ್ಸು ಮಾಡ್ತಾ ಇದ್ದೀರಾ ನಮಗೆ. ನಿಮ್ಮ ಕಮೆಂಟ್ ನಮಗೆ ಎನರ್ಜಿ. ನಿಮ್ಮ ಕಮೆಂಟ್ದಿಂದ ನಾವು ಇನ್ನೂ ಭಾಳಷ್ಟು ಮುಂದೆ ಹೋಗ್ತೇವೆ. ನೀವು ಯಾವ ರೀತಿ ಕಮೆಂಟ್ ಮಾಡಿದ್ರು ನಮ್ಗೇನು ಬೇಜಾರಿಲ್ಲ. ನೀವು ಒಳ್ಳೇದು ಮಾಡಿದ್ರು ನಾವು ಖುಷಿ ಪಡ್ತೀವಿ. ನೀವು ಏನೋ ಅಂದರೆ ಅದು ಸರಿಯಾಗಿಲ್ಲ, ಹಂಗಾಯ್ತು ಹಿಂಗಾಯ್ತು ಅಂದರೂ ನಾವು ಖುಷಿ ಪಡ್ತೀವಿ, ನಮ್ಗೇನು ಬೇಜಾರಿಲ್ಲ. ಯಾಕಂದ್ರೆ ನಾ ಮೊದಲೇ ನಿಮ್ಗೆ ಹೇಳಿದ್ದೀನಿ, ಪ್ರೀತಿಯಿಂದ ಇರಬೇಕು, ಖುಷಿಯಿಂದ ಇರಬೇಕು. ಈ ಕ್ಷಣ ನಮ್ದಿದೆ, ನಾವು ಆ ಕ್ಷಣನ ಎಂಜಾಯ್ ಮಾಡ್ಕೊ ಮಾಡ್ಬೇಕಂತ ನಾನು ನಿಮ್ಗೆ ಹೇಳಿದ್ದೀನಿ. ಅದಕ್ಕೆ ನಾವು ಯಾರ ಜೊತೆನೂ ಜಗಳ ಮಾಡಲ್ಲ. ಯಾಕೆ ಹಿಂಗೆ ಮಾಡಿದ್ದೀರಾ ಅಂತ ಯಾರಿಗೂ ಕೇಳೋದು ಇಲ್ಲ. ಈ ರೀತಿ ಯಾಕೆ ಕಮೆಂಟ್ ಮಾಡಿದ್ದೀರಾ ಅನ್ನೋ ಅನ್ನಲ್ಲ. ಯಾವ ರೀತಿ ಇದ್ರೂ ನಾವು ಖುಷಿಯಾಗಿರ್ತೇವೆ, ಯಾಕಂದ್ರೆ ನಮಗೆ ಖುಷಿಯಾಗಿ ಇರೋದು ಇಂಪಾರ್ಟೆಂಟ್ ಅದ. ಅದು ಇಷ್ಟು ಸಣ್ಣ ಒಂದು ಇದ್ರ ಸಲುವಾಗಿ ನಾವು ಇಷ್ಟು ದೊಡ್ಡ ಖುಷಿ ಇರ್ತದಲ್ಲ, ಅದು ಮಿಸ್ ಮಾಡ್ಕೊಳಲ್ಲ. ನಮ್ಮ ಎಲ್ಲ ನಾಲ್ಕು ಜನ ನಮ್ದೇನು ಇದೀವಲ್ಲ, ನಾವು ನಮ್ಮ ಮಕ್ಕಳು ನಾವೆಲ್ಲರೂ ಏನಿದೀವಲ್ಲ, ಅದು ಬಾಂಡಿಂಗ್ ನಮ್ದು ಬಹಳ ಅಂದ್ರೆ ಬಹಳ ಸ್ಟ್ರಾಂಗ್ ಇದೆ. ನಾವು ಯಾವ ಒಂದು ಇದ್ರದಿಂದನೂ ಅದು ನಾವು ಏನು ಇದು ಮಾಡ್ಕೊಳ್ಳಲ್ಲ. ನಾವು ಆರಾಮಾಗಿ ಎಲ್ಲರೂ ಎಂಜಾಯ್ ಮಾಡ್ತೀವಿ, ಖುಷಿಯಿಂದನೇ ಇರ್ತೀವಿ, ಪ್ರೀತಿಯಿಂದ ಇರ್ತೀವಿ. ಮತ್ತೆ ಇವತ್ತಿನ ವ್ಲಾಗ್ ಒಳಗೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಾವು ಏನೇನು ಮಾಡ್ತೀವಿ ನೋಡಕ್ಕೆ ರೆಡಿ ಇದೀರಲ್ಲ ಅಂತ ಇದ್ದೀನಿ. ನೋಡೋಣ ತಿಂತಾವಿ ನೀನು ಬಂದ ಇರುವೆಗಳಿಗೆ, ಪಕ್ಷಿಗಳಿಗೆ ಇವರೆಲ್ಲ ತೋರಿಸ್ತಾ. ಮಗೊಂದು ಎಷ್ಟೊಂದು ಕಾಳಜಿ ಮಾಡ್ತಾ ಇದ್ದಾರೆ. ಮ್ಯಾಲೆ ಮಲ್ಕೋತಾನವ ಶಾಂಭ, ಒಂದೊಂದ್ಸಲ ಇಲ್ಲೇ ಮಕ್ಕೋತಾಳ. ಈ ನಮ್ಮ ಕಡೆನೇ ಇಲ್ಲೇ ಕೆಳಗಡೆ ಮಲ್ಕೊಂಡಿರ್ತಾಳ ಅವಳು. ಮತ್ತು ಪಾಪ ಮಲ್ಕೊಂಡಿರ್ತಾನ. ಮತ್ತು ರಾತ್ರಿ ಲೇಟ್ ಆಗ್ತದ ಅವಂಗೆ ಅಭ್ಯಾಸ ಮಾಡಕ್ಕೆ. ಒಂದು ಎಕ್ಸಾಮ್ ಅದಾವ ಈಗ, ಅವದು ಮಾಡ್ಕೊಳತನ ತಯಾರಿ. ಅದಕ್ಕೆ ಈಗ ಅವ್ರ ಅಪ್ಪಾಜಿ ಅವಂಗ ಅಲ್ಲಿ ನೋಡಿ ಮ್ಯಾಲೆ ಹೋಗಿ ಅವಂಗೆ ಹಾಲು ಕೊಟ್ಟು ನಾ ರೆಡಿ ಮಾಡಿ ಕೊಟ್ಟಿರ್ತೀನಿ. ಮತ್ತು ಇವರು ಹೋಗಿ ಕೊಟ್ಟು ಬರ್ತಾರೆ. ಎಷ್ಟು ಮಗಗೆ ಪ್ರೀತಿ ಮಗಳಿಗೆ ಪ್ರೀತಿ ಮಾಡ್ತಾರಲ್ಲ, ಅಷ್ಟು ಮಗುಗೂ ಪ್ರೀತಿ ಮಾಡ್ತಾರ ಅವ್ರು. ನೋಡಿ ಹೆಂಗೆ ಮಾಡ್ತಾರೆ.
ಯಾವಾಗಲೂ ಹುಡುಗರ ಸಲುವಾಗಿ ರೆಡಿನೇ ಇರ್ತಾರೆ ಪಾಪ. ಹಾಲು ಕೊಟ್ಟು ಬರೋರಿ ಅಂದ್ರೆ ಹಾಲು ಕೊಟ್ಟು ಬರ್ತಾರೆ, ಅದು ತೊಗೊಂಬರ್ರಿ ಅಂದ್ರೆ ತೊಗೊಂಬರ್ತಾರೆ. ಮಕ್ಳ ಮೇಲೆ ಅಷ್ಟು ಪ್ರೀತಿನ ಅವ್ರಿಗೆ. ಈಗ ಅಪ್ಪುಗೆ ಎಬ್ಬಿಸಿ ಬರಲಿ. ಸುಜಾತ ಮೇಡಮ್ನು ಇವತ್ತು ಬರ್ತಾ ಇಲ್ಲ, ಯಾಕಂತ ಹೇಳ್ತೀನಿ ನಿಮ್ಗೆ. ಹೂ ಎಷ್ಟು ಚೆನ್ನಾಗಿದೆ, ಇನ್ನೂ ಸಹಿತ ಎಷ್ಟೊಂದು ಚೆನ್ನಾಗಿದೆ. ಮತ್ತು ಇದು ಒಂದು ಸ್ವಲ್ಪ ಬಾಡದ, ಇದು ತೆಗೆದು ಬಿಡ್ತೀನಿ ಇದ್ರೊಳಗಿಂದ. ಈಗ ಇದು ಮೂರು ಹೂವು ಚೆನ್ನಾಗಿದೆ. ನೋಡಿ. ಇನ್ನೂ ಆದರೂ ಎಷ್ಟು ನೀಟಾಗಿ ಎಲ್ಲ ಅದಕ್ಕೆ ಆ ರೀತಿ ಮಾಡಿ ಇಟ್ಟ ಮೇಲೆ ಅದು ನೋಡಾಕ ಎಷ್ಟು ಚಂದ ಅನಿಸ್ತದೆ. ಎಷ್ಟು ದಿನ ಆಯ್ತು ಇಟ್ಟಿದ್ದೀವಿ. ಹಾಲು ಕಾಸ್ತಾ ಇದ್ದೀನಿ, ಹಾಲ್ದವರು ಬಂದು ಕೊಟ್ಟು ಹೋದ್ರು. ಮತ್ತು ನಾನು ಚಹಾ ಮಾಡ್ಕೋತಾ ಇದ್ದೀನಿ. ಸುಜಾತ ಇವತ್ತು ಬರ್ತಾ ಇಲ್ಲ, ಅವ್ರ ಕಾಕ ಏನೋ ತೀರ್ಕೊಂಡಿದಾರಂತ, ಮತ್ತು ಬೆಳಿಗ್ಗೆ ತೀರ್ಕೊಂಡಾರಂತ, ಅದಕ್ಕೆ ಆಮೇಲೆ ಬರ್ತೀನಿ ರೀ ಆಂಟಿ ಅಂದಾಳ. ನೋಡೋಣ ಬಂದಮೇಲೆ. ಮತ್ತು ನಮ್ಮ ತಿಂಡಿ ಇವತ್ತು ಅಡುಗೆ ಹೊಡಿತಾ ಇದ್ದೀನಿ ನೋಡಿ. ಇಲ್ಲಿ ಚಿನ್ನು ಖಾರಿ ತೊಗೊಂಬಂದಿದ್ದು ಅದಾವ, ಮತ್ತು ಚಹಾ ಮಾಡ್ಕೊಂಡಿದ್ದೀನಿ. ಚಹಾ ಖಾರಿ ತಿಂತೀನಿ ಈಗ. ಮತ್ತು ಏನಾದರೂ ಸ್ವಲ್ಪ ತಿಂಡಿಗೆ ಹಣ್ಣು ಅದು ಇದು ಕಟ್ ಮಾಡಿ ಚಿನ್ನು ಚಪಾತಿ ಅದು ಅದ ಚಪಾತಿ ಪಲ್ಯ ಕೊಟ್ಟು ಅವ್ರಿಗೆ ಟ್ಯಾಬ್ಲೆಟ್ ಅದು ಕೊಟ್ಟು ಕಳಿಸ್ಬಿಡ್ತೀನಿ. ಮತ್ತು ನನ್ನ ನನ್ನ ಕೆಲಸ ಪಟ್ ಪಟ್ ಕಸ ಗುಡಿಸೋದು ಅದು ಇದು ಪಟ ಪಟ ಮಾಡ್ಕೊಂಬಿಡ್ತೀನಿ. ಅವಳು ಸುಜಾತ ಯಾವಾಗ ಬರ್ತಾ ಬರಲಿ, ಏನು ಮಾಡೋಕ್ಕಾಗಲ್ಲ. ಒಂದೊಂದು ಒಂದಾದ್ಮೇಲೆ ಒಂದು ಇರ್ತಾವೆ ಅವ್ರೂ ಕೆಲಸ. ಇನ್ನು ಮಗ ಬರೋಕ್ಕಿಂತ ಮೊದ್ಲು, ಕಾಲೇಜಿಗೆ ಹೋಗೋಕ್ಕಿಂತ ಮೊದ್ಲು ಇನ್ನೂ ಅವಂಗ ಬಂದ ತಕ್ಷಣ ಶೂಸ್ ರೆಡಿ ಮಾಡಿ ತೆಗ್ದಿಡು ಅಪ್ಪ. ಹಾಂ ಚಿನ್ನು, ಇದೇನು ತೆಗೆದಿಟ್ಟಿದ್ದೀರಾ ಇವೆಲ್ಲ? ಇಲ್ಲಿ ನೋಡಿ, ನನ್ನ ಸಾಡಿಗಳೆಲ್ಲ ಐರನ್ ಮಾಡಕ್ಕೆ ಒಂದು ಬ್ಯಾಗ್ ಒಳಗೆ ಸಪ್ರೇಟ್ ಬ್ಯಾಗ್ ಒಳಗೆ ಇಟ್ಟಾರ. ಮತ್ತು ಇವೆಲ್ಲ ಬ್ಯಾಗ್ ಒಳಗೆ ಇದೆಲ್ಲ ಸಪ್ರೇಟ್ ಇಟ್ಟಾರ. ಇವರು ಬಟ್ಟೆ ಎಲ್ಲ ಅದು ಇಸ್ತ್ರಿದವ್ರು ಬರೋದಾರ ಈಗ ಅವ್ರ ಕಡೆ ಕೊಡಾಕ. ಆಮೇಲೆ ಶಾಂಭವಿ ಸಲುವಾಗಿ ಎಳ್ನೀರು ಐತೆ, ಒಂಬತ್ತು ಗಂಟೆ ಕುಡಿಯಾಕಂತ ಅಂತ ಚಿನ್ನು ತಗೋರಿ. ಇದು ಒಂಬತ್ತು ಗಂಟೆ ಆಗೈತಿ, ತೊಗೊಂಡು ಆಕಿ ಕೊಟ್ಬಿಡಿ. ಒಂದು ಎಳ್ನೀರು ಕುಡೀಲಿ. ಆಕಿನ ತಿಂಡಿ ಇವತ್ತು ಎಳ್ನೀರು ಐತಿ ಶಾಂಭವಿದ. ನೋಡಿದ್ರೆ ಎಳ್ನೀರು ಆ ಕಡೆ ಬರತ್ತದಂದ್ರೆ ಈ ಕಡೆ ಎನರ್ಜಿ ಸ್ಟಾರ್ಟ್ ಆಯ್ತು, ಈ ಕಡೆ ಹಾಡಾನ ಸ್ಟಾರ್ಟ್ ಆಯ್ತು ನೋಡಿ. ಮತ್ತು ಕ್ಯಾಮೆರಾ ಸ್ಟಾ ಮುಂದೆ ತೊಗೊಂಡ್ ಬಂದ ತಕ್ಷಣ ಬಂದ್ ಆಗ್ತದೆ. ಮತ್ತೆ ಸಮೂಹ ತೆಗೆದು ಕೊಡತ್ತಾರ. ಮೊದ್ಲು ಆಫೀಸ್ ಬೇರೆ ಅವ್ರಿಗೂ ಟೈಮ್ ಆಗೈತಿ, ಟೈಮ್ ಒಂಬತ್ತು ಆಗೈತಿ, ರೆಡಿ ಆಗಬೇಕು, ಅವಸರ ಅವಸರ ಮಾಡಬೇಕು. ನನಗೆ ಬೆಳಿಗ್ಗೆ ಹೇಳತ್ತಿದ್ರು, ನಾ ಬೇಗ ಆಫೀಸ್ಗೆ ಹೋಗೋದೇ, ನನಗೆ ಬೇಗ ರೆಡಿ ಮಾಡಿಸಂತ. ಮತ್ತು ಇಲ್ಲಿ ಏನು ಮಾಡ್ಕೋತ ಕೂತಾರ ನೋಡಿ. ಹಾಂ, ಬೆಳಿಗ್ಗೆ ಎದ್ದ ತಕ್ಷಣ ಇವ್ರದ್ದು ಭಾಳಷ್ಟು ಕೆಲಸ ಇರ್ತಾವೆ ನಮ್ಮ ಮನೆಯೊಳಗೆ. ಸಣ್ಣ ಪುಟ್ಟ ಸಣ್ಣ ಪುಟ್ಟ ಎಲ್ಲ ಮಾಡ್ಕೊ ತಿರ್ಗಾಡ್ತಾರೆ ಇಡೀ ಹೋಗುವ ಮಠ ಆಫೀಸಿಗೆ. ನೋ ಬರ್ತೀರಾ? ಆಫೀಸ್ ಟೈಮ್ ಆಗದ. ಸಮೂಹ ಕರ್ಯಾತಾಳ ನಿಮಗೆ ಕೊಬ್ಬರಿ ತೆಗೆದು ಕೊಡ್ಬೇಕಂತ. ಅವಳಿಗೆ ಎಳ್ನೀರು ಕುಡದ್ಲೀಗ ಕೊಬ್ಬರಿ ಅವಳಿಗೆ ಭಾಳ ಆತ ಅಂತ ನೋಡ್ರಿ. ಈಗ ಕುಡಿದ್ ಬಿಡು, ಹಂಗೆ ಮಾಡಬಾರ್ದ. ಎಳ್ನೀರು ಭಾಳ ಆಯ್ತಾ ಹಿಂಗ್ಯಾಕ? ಹಾಂ, ಎಳ್ನೀರು ಭಾಳ ಐತ ನಿಮಗೆ ತೊಗೊಂಬಂದ ನೋಡಿ ಕುಡಿಯಾಕ. ಅದ ಹಿಂಗೆ ಮಾಡ್ತಾಳ ನೋಡಿ. ಲಾಸ್ಟ್ ಲಾಸ್ಟ್ಗೆ ತೊಗೊಂಬರ್ತಾಳ. ಅವ್ರ ಅಪ್ಪಾಜಿಗೆ ಒಂಚೂರು ಗುಟಕ್ಕೆ ಹೋಗಿ ಕುಡೋದು, ಅವ್ರ ಅಪ್ಪಾಜಿ ಪ್ರೀತಿಲೇ ಉಳಿಸ್ಕೊಡ್ತಾಳೆ, ಅಪ್ಪ ನೀನು ಕುಡಿ ಅಂತ ಹೇಳಿ. ಮುಗ್ಸಾಳಲ್ಲ, ಮುಗಿಸ್ ಲಾಸ್ಟಿಗೆ ತಂದು ಕೊಡ್ತಾಳೆ. ನೀನು ಹೂ ಬಿಟ್ಟಿದಾವ ನೋಡಿ ಇಲ್ಲಿ ಭಾಳಷ್ಟು. ಈಗ ಹೂಗಳಾಗ್ತಾ ಇದಾವ ಅಲ್ಲಿ. ಇದು ಕಾಶ್ಮೀರದಿಂದ ತಗೊಂಬಂದಿದ್ ಗಿಡ ಅದ. ಇದು ಸೇವಂತಿ ಹೂವು ಎಷ್ಟು ಜಪಸಿ ಹಚ್ತಾ ಇದೀವಿ, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಹಚ್ಚಿ ಹಚ್ಚಿ ಇದು ಮಾಡ್ತಾ ಇದಾರೆ. ಮತ್ತು ಹೇಳಿದ್ವಿ ಅವ್ರಿಗೆ ಇಲ್ಲಿ ಹಚ್ಚ್ರಿ ಅಂತ, ತೆಗೆದ ಮಾಳಿಯವ್ರು ಹಚ್ಚಿ ಹೋಗ್ಯಾರ. ಮತ್ತು ಇದು ಸಣ್ಣ ಸ್ಮಾಲ್ ಈಗ ಮೊಗ್ರ ಮೊಗ್ರ ಈಗ ಮೊಗ್ಗೆ ಬಿಡ್ತಾ ಇದಾವ. ಇದಕ್ಕೆ ನೋಡಿ ಇಲ್ಲಿ, ಇದಕ್ಕೆಲ್ಲ ಚೆನ್ನಾಗಿ ಮೊಗ್ಗೆ ಬರ್ತಾ ಇದಾವ ಈಗ. ಮಸ್ತ್ ಹೂವು ಆಗ್ತಾವ. ನನ್ನ ಫೇವ್ರೇಟ್ ಇದೆ ಮೊಗ್ರ. ಮತ್ತು ಮೊಗ್ರ ಜೊತೆಗೆ ನನಗೆ ಮತ್ತೇನು ಸಿಗ್ತದೆ ಗೊತ್ತೀನಿ, ಕನಕಾಂಬ್ರ ಇದೆ. ನನಗೆ ಭಾಳ ಇಷ್ಟ ಇದೆ. ಅಬೋಲಿ ಹೂವು ಅಂತಾರೆ ನಮ್ಮ ಕಡೆ. ಇದು ಅದ್ರ ಮಿಕ್ಸ್ ಮಾಡಿ ಹಾಕೊಂಡಿರ್ತೀನಿ. ಮತ್ತು ಈಗ ಮಲ್ಲಿಗೆ ಹೂವು ಸೀಸನ್, ಮಲ್ಲಿಗೆ ಹೂವು ಬಿಡ್ತಾ ಇದಾವ. ಇದೆಲ್ಲಾದ್ರಾಗ ಏನೂ ಇರಲಿಲ್ಲ ಎಳ್ನೀರು, ಸುಮ್ಮನೆ ನಾಟಕ ಆತ.
ಎಲ್ಲಿ ಇತ್ತಂದ್ರು?
ಇಲ್ಲ, ಅಪ್ಪ ಕುಡಿದು ಹಿಂಗೆ ಜಗ್ಗಿ ನೋಡಿದ್ರು ಹಿಂಗೆ ಏನು ಪೈಪ್ ಒಳಗೆ ಬರಲಿಲ್ಲ ಏನು.
ಬಟ್ ನಂಗಾಗಲ್ಲ ಕುಡೋದ ಮುಗೋದನ ಇಲ್ಲದ.
ನಿನಗೆ ಹಂಗೆ ಅನಿಸ್ತೈತೆ ಅದ. ಮುಗಿದ ಮೇಲೂ ನೀನು ಮುಗ್ದಂಗ ಆಯ್ತು.
ಎಲ್ಲ ಭಾಳ ಇತ್ತಿದು.
ಅದೇನು ನೀ ಕುಡಿದು ಕೊಡು, ಗ್ಲಾಸ್ ಒಳಗೆ ಹಾಕಿ ತೋರಿಸ್ತೇನೆ ನಿಂಗೆ. ನಿಂಗೇನು ಎಳ್ನೀರೇನ ಒಂದು ಹಂಡೆ ಇರ್ತೈತೆ ಅಂತ ಸಾಧ್ಯತೆನು? ಅಪ್ಪು ಟೈಮ್ ಆಗೈತಲ್ಲ, ಗಾಡಿ ತೆಗಿಬೇಕ, ಬರ್ರಿ. ಪಕ್ಷಿಗಳು ಓಡಾಡ್ತಾ ಇದಾವೆ ಬೆಳಿಗ್ಗೆ ಬೆಳಿಗ್ಗೆ ಮಾವಿನ ಗಿಡದಾಗ ಕೂತ್ಕೊಂಡ. ಅವೆಲ್ಲ ಈಗ ಕೋಗಿಲೆ ಸ್ಟಾರ್ಟ್ ಆಯ್ತಲ್ಲ ಈಗ. ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು. ಸುಟಿ ಮಾಡೋರು ಬರುವಾಗ ಅಪ್ಪು ಅವನವನ್ ಕಪ್ ಕುಡ್ದಾದ್ಮೇಲೆ ತೊಗೊಂಬಂದ ಕೆಳಗಡೆ. ಮತ್ತು ಶಾಂಭವಿ ಹಶು ಆಗೈತಂತ ಭಾಳ, ಏನಾದ್ರು ಅಮ್ಮ ಕೊಡಂದ್ರು. ಅವ ಅವ್ರ ಅಣ್ಣಯ್ಯ ತಂದಿಟ್ಟಾನೆ ಇದು ಚಕ್ಕಿ, ಕ್ರಷ್ ಅಂತ ಪೀನಟ್ ಚಕ್ಕಿ ಅಂತ ಐತಿ, ಚಲೋ ಐತಿ, ಎನರ್ಜಿ ಸಲುವಾಗಿ ತಿನ್ನಂತ ಹೇಳಾನಕಿ. ಅದಕ್ಕೆ ಸ್ವಲ್ಪ ಹಶು ಆಗೈತಂತ, ಅದಕ್ಕೆ ತಿನ್ಲಿ ಈಗ.
ಅಮ್ಮ ಬೈದಂಗ.
ಆಮ್ಯಾಗ ಬೈತಾನೆ.
ಅವಂದೈತ್ಲ.
ಇದು ತಿನ್ನು, ಅಮ್ಮ ತಿನ್ನ ಅಂತ ಹೇಳಿ. ಏನು ಮಾಡ್ಕೋತಿದ್ದೀರಾ? ಹಾಂ, ಎಷ್ಟು ಹೇಳ್ತೀನಿ ಬೇಡ ಬೇಡ ಅಂತ ಹೇಳಿ, ಇದು ಬಟ್ಟೆ ತಗೊಂಡು ಇಲ್ಲಿ ಒರ್ಸ್ಕೊಂಡ್ ನಿಂತಿದ್ದೀರಾ. ಮತ್ತೆ ಕೊಡ್ತಾ ಇದ್ದಾರೆ ಸಮೂಹ. ಮೊನ್ನೆ ಈ ಕಡೆ ಚಕ್ಕಿ ತಿನ್ನಂತ ಚಕ್ಕಿ ತುರುಕ್ತಾ ಇದ್ದೀನಿ. ಒಂದು ಪೀಸ್ ತಿಂದ್ರು ಚಕ್ಕಿ. ಮತ್ತು ಅನ್ನ ಗಿಡೋಗ ಅಂತ ಹೇಳ್ಕೊಟ್ಟಾಳ ನೋಡಿ, ಎಷ್ಟು ಅನ್ಸ್ತಾಳ ಅವಂಗ.
ಅವನ ಅವನದೈತಿ, ನಂಗೆ ಬೈಯೋದು ಬೇಡ. ಒಂದು ಪೀಸ್ ತಿಂದೆ, ಒಂದು ಪೀಸಿಗೆ ಇಡೋಗಂತ ಹೇಳಿ ನಂಗೆ ಕೈಯಾಗ ಕೊಟ್ಟಾಳ ನೋಡಿ. ಹಿಂಗೆ ಮಾಡ್ತಾ ಮೊದಲಿಂದನೂ ಇವ್ರದ್ದು ಅಣ್ಣ ತಂಗಿನ ಬಾಂಡಿಂಗ್ ಹಿಂಗೈತೆ ನೋಡಿ. ಒಬ್ರಿಗೊಬ್ರು ಬಿಟ್ಟ ಕೊಡಲ್ಲ. ಅಣ್ಣ ತಂದಿದ್ದದಂದ್ರೆ ಅವನ ಒಂದು ಇದೆಲ್ಲ ಅವನು ಅವ್ನು ಇಷ್ಟ ಆಗ್ತೈತಿ ಅವ್ನು ತಿನ್ನಲಿ ಅಂತ ಹೇಳಿ ತಂಗಿ, ಅವಳಿಗೆ ಇಷ್ಟ ಆಗ್ತದಂತ ಅವ್ರ ಅಣ್ಣ. ನೋಡಿ ಹಿಂಗೆ ಅವನು ಏನು ಮಾಡ್ತಾರೆ. ಅವ್ನ್ದು ಏನಾದರೂ ಹೇಳಕ್ಕೆ ಹೋದ್ರೆ ಈ ರೀತಿ ನೋಡಿ ಆ್ಯಕ್ಷನ್ ನಮ್ಮ ಮನ್ಯಾಗ. ಚಿನ್ನ ತಿಂಡಿ ನಡ್ದದ, ಚಪಾತಿ ಮತ್ತು ಮೆಂತ್ಯ ಸೊಪ್ಪು ಐತಿ ತಿನ್ನತ್ತಾರ. ಮತ್ತು ಎಲ್ಲ ದೇವ್ರ ಪ್ರಸಾದ ನೆನೆ ಇಟ್ಟಿದ್ದೆಲ್ಲ ಎಲ್ಲ ಫ್ರೂಟ್ಸ ಕಟ್ ಮಾಡಿ ಪಟ್ಪಟ. ಹ್ಞೂ ಮತ್ತು ತಿಂಡಿ ಅಷ್ಟೇ ಚಪಾತಿ ಇತ್ತದ ನಿಮಗೆ. ಮತ್ತು ಒಂದು ಸ್ವಲ್ಪ ಫ್ರೂಟ್ಸ್ ತೊಗೊಳ್ಳಿ, ನಾವು ಸ್ವಲ್ಪ ತಿಂತೀವಿ, ದೇವ್ರ ಪ್ರಸಾದ ಇದೆ.
ಆ್ಯಪಲ್.
ಹ್ಞೂ ದಿನದ ನಂತರ ಇಬ್ಬರು ಚಿನ್ನು ನಾನು ಫ್ರೂಟ್ಸ್ ಕಟ್ ಮಾಡಿಕೊಟ್ಟಿದ್ದೀನಿ. ದೆಹಲಿಯಿಂದ ಬಂದಾಗಿಂದ ಮಾಡಿ ಮಾಡಿ ಕೊಡೋಣ ಕೊಡೋಣ ಅಂತ ಅಂತ ಇದ್ದೆ, ಮಾಡೋಕ್ಕಾಗಿರಲಿಲ್ಲ. ಫ್ರೂಟ್ಸ್ ಇದೆಲ್ಲ ಕಟ್ ಮಾಡಿ ಹಿಂಗೆ ಕೊಡೋಣ ಅಂತ. ಮತ್ತು ಇವತ್ತು ಎಲ್ಲ ಫ್ರೂಟ್ಸ್ ಅದು ಕಟ್ ಮಾಡಿ ಎಲ್ಲ ಕೊಟ್ಟಿದ್ದೀನಿ, ತಿಂತಾ ಇದ್ದಾರೆ ಇಷ್ಟಪಟ್ಟ ತಿಂಡಿ ಜೊತೆ. ತಿಂಡಿ ಆಯ್ತು ಅವ್ರದ್ದೀಗ. ಶಾಂಭವಿ ಕೊಟ್ಟು ಬರೋಣ, ಎಷ್ಟು ತಿಂತಾ ತಿಂತಾಳ ಉಳ್ದಿದ್ದ. ಆಮೇಲೆ ನಾನು ಸ್ವಲ್ಪ ಟೇಸ್ಟ್ ಮಾಡ್ತೀನಿ. ಎಲ್ಲ ಆ್ಯಪಲ್ ಪೀಸು ಅವು ಇವು ಎಲ್ಲ ಅದಾವ, ಪೇರು ಅದ. ಹೊಂಟ್ರಿ ಆಫೀಸ್ಗೆ. ಪೂಜೆ ಎಲ್ಲ ನಿನ್ನೆ ಮಾಡಿದ್ದೆ, ಎಲ್ಲ ಪೂಜೆ ಎಲ್ಲ ತೆಗೆದೆ. ಆಮೇಲೆ ತೆಗೆದು ಇವತ್ತು ಶುಕ್ರವಾರ ಎಲ್ಲ ಪೂಜೆ ಮಾಡಿ. ಇವತ್ತು ಸುಜಾತನೂ ಇನ್ನೂ ಬಂದಿಲ್ಲ, ಹನ್ನೊಂದು ಗಂಟೆ ಆಗ್ಲಿಕ್ಕೆ ಬಂದ. ವಾಷಿಂಗ್ ಮಿಷಿನ್ ಒಳಗೆ ಚಿನ್ನು ಬೆಳಿಗ್ಗೆ ಎದ್ದ ಕೂಡಲೇ ಬಟ್ಟೆ ಹಾಕಿದಾರ, ಬಟ್ಟೆ ಒಣಗಕ್ಕೆ ಹಾಕಿ ಬರ್ತೀನಿ. ಮತ್ತು ಅಪ್ಪುನು ಬರಾಮದಾನ, ಅವಂದು ಇವತ್ತು ದಬ ಇರಲಿಲ್ಲ ಬೆಳಿಗ್ಗೆ. ಒಂದು ಸ್ವಲ್ಪ ಹಾಲು ಟೋಸ್ಟ್ ತಿಂದು ಹೋಗ್ಯಾನ, ಅವಂಗೂ ಸ್ವಲ್ಪ ಏನಾದರೂ ಊಟಕ್ಕೆ ಮಾಡಬೇಕು. ಮತ್ತು ಅಡುಗೆ ಎಲ್ಲ ಮಾಡ್ಕೋತೀನಿ. ಫ್ರೂಟ್ಸ್ ಎಲ್ಲ ಅದಾವ, ನಾನು ಸ್ವಲ್ಪ ಫ್ರೂಟ್ಸ್ ಕಟ್ ಮಾಡಿಟ್ಟಿದ್ದ ಸ್ವಲ್ಪ ಸ್ವಲ್ಪ ತಿಂತೀನಿ. ಮತ್ತು ನೀರು ಕುಡಿತೀನಿ, ಜಾಸ್ತಿ ನೀರು ಕುಡಿತಾ ಇರಿ ಅಂತ ನಿಮ್ಗೆ ಹೇಳಿದ್ದೀನಿ ಎಲ್ಲರಿಗೂ. ನೀರು ಕುಡೀರಿ, ಆರೋಗ್ಯವಾಗಿರಿ. ನೀರು ಎಷ್ಟು ಕುಡಿತೀರಲ್ಲ ಅಷ್ಟು ಈ ಕ್ಲೈಮೇಟ್ ಒಳಗೆ ಒಳ್ಳೇದ ಆಗ್ತದ. ಈ ಕ್ಲೈಮೇಟ್ ಒಳಗೆ ಸ್ವಲ್ಪ ಎಲ್ಲ ಡ್ರೈ ಸ್ಕಿನ್ ಆಗ್ತದ, ಒಂಥರ ಹಿಂಗೆ ಈಚಿಂಗ್ ಆದಂಗೆ ಆದಂಗೆ ಆಗ್ತದ. ಅದಕ್ಕೆ ನೀವು ಏನು ಮಾಡಿ ಜಾಸ್ತಿ ನೀರು ಕುಡಿತಾರೆ. ಆಮೇಲೆ ಪೇರುದಾಗ ಏನು ಬೀಜನೂ ಎಲ್ಲ ತೆಗ್ದೆ ಅದು ಚಾಕುದಿಂದ ಹಿಂಗೆ, ಯಾಕಂದ್ರೆ ಬೀಜ ಭಾಳ ದಪ್ಪ ದಪ್ಪ ಬಾಯಲ್ಲಿ ಬರ್ತಾ ಇತ್ತು. ಗೋಬಿ ಕರ್ಪೂರ ಮತ್ತು ನಾನು ಅಡುಗೆ ಮಾಡ್ತಾ ಇದ್ದೀನಲ್ಲ, ಅದರ ಸ್ಮೆಲ್ ಎರಡೂ ಸೇರಿಬಿಟ್ಟಾವಂತ ನೋಡಿ. ನಾನು ಪಾಲಕ್ ರೈಸ್ ಮಾಡ್ತಾ ಇದ್ದೀನಿ ಇವ್ರಿಗೆ ಊಟಕ್ಕೆ. ಮತ್ತು ನಾನು ಅಪ್ಪು ಅದು ಬರೋ ಮಟ್ಟ ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡೋದದ ನಂಗೆ, ಅದೆಲ್ಲ ಎಡಿಟಿಂಗ್ ಮಾಡ್ಕೋತೀನಿ. ಸ್ವಲ್ಪ ಏನೇನು ವಿಡಿಯೋ ಡಿಲೀಟ್ ಮಾಡೋ ಅದಾವ ಡಿಲೀಟ್ ಮಾಡ್ತೀನಿ, ಅವೆಲ್ಲ ಕೆಲಸಗಳು ಅದಾವ. ಒಂದಾದ್ಮೇಲೆ ಒಂದು ನಂದು ಡ್ಯೂಟಿ ಅದ. ಬಟ್ಟೆ ಇಸ್ತ್ರಿ ತೊಗೊಂಡೋಗಕ್ಕೆ ಅಂಕುಶ್ ಬಂದಿದಾನ ನೋಡಿ. ಇಲ್ಲಿ ಕ್ಯಾಮೆರಾಗ ನೋಡಕ್ಕೆ ನಮ್ಗೆ ಇದೊಂದು ಭಾಳ ಅನುಕೂಲ ಆಗೈತಿ. ಯಾ ನಮಸ್ತೆ.
ते कपडे तिथं ना हे साडी आयरन करायचं आहेत. ಅಪ್ಪುನು ಬಂದ. ಮತ್ತು ಅಪ್ಪು ಎಷ್ಟು ಒಳ್ಳೆ ಕಮೆಂಟ್ ಮಾಡ್ಯಾರಲ್ಲ.
Super family.
ಹಾಂ, ಚಲೋ ಮಾಡ ಮಸ್ತ್. ನನಗೆ ಬೆಳಿಗ್ಗೆ ಅವ್ರ ಕಮೆಂಟ್ ಓದಿದ ಮೇಲೆ ಭಾಳ ಎನರ್ಜಿ ಬಂದಂಗೆ ಆಯ್ತು.
ನೀವು ಮಾಡಿದ್ದು.
ಶಾಂಭವಿ, ನಡೀರಿ, ಪಾಲಕ್ ರೈಸ್ ತಿನ್ ನಡೀರಿ. ಎಷ್ಟು ದಿನ ಆದ್ಮೇಲೆ ಬಂದ್ರಿ ನೀವು? ಏನು ಹಾಂ, ಭಾಳ ಗ್ಯಾಪ್ ಆಯ್ತಲ್ಲ, ಅದ ಅಂತ ಇದ್ವಿ, ನೀವು ಬರ್ಲಿಲ್ಲಲ್ಲ. ನಿಮ್ಗೆ ಒಂದೂವರೆ ಆಗ್ಲಿಕ್ಕೆ ಬಂತು. ಮತ್ತೆ ಇನ್ನೂ ಬರೋ ಟೈಮ್ ಆಗೈತಿ ಈಗ. ನಮ್ಮ ಹಳಿಯವರು ಬಂದಾರು, ಚಹಾ ಮಾಡಕ್ಕೆ ಇಟ್ಟಿದ್ದೀನಿ ಅವ್ರಿಗೆ. ಚಹಾ ಕೊಡ್ತೀನಿ. ಮತ್ತು ಸ್ವಲ್ಪ ಎಲ್ಲ ಗಿಡದ ಬಗ್ಗೆ ಮಾತಾಡಿದೆ. ನನಗೆ ಯಾವ ರೀತಿ ಬೇಕು ಎಲ್ಲ ಹಚ್ಕೊಡೋಣ ಅಂತಲೇ. ಆಯಿತು, ಹಚ್ಕೊಡೋಣ ಮೇಡಮ್, ತೊಗೊಂಬರೋಣ. ಸಾಯಂಕಾಲ ಆದ್ರೆ ಸ್ವಲ್ಪ ಗಿಡಗಳು ತೊಗೊಂಬರಕ್ಕೆ ಹೋಗೋಣ. ಪ್ಲೇಟ್ಸು ಅದು ಇದು, ಅದು ಗಿಡದ ಹಚ್ಚಿಟ್ಟಿದಾರಲ್ಲ ಅವ್ರ ಗಿಡಗಳು, ಅದ್ರ ಕೆಳಗಡೆ ಒಂದು ಸ್ವಲ್ಪ ಪ್ಲೇಟ್ಗಳು ಬೇಕಂತ ಅವರಿಗೆ, ಅದೆಲ್ಲ ತೊಗೊಂಬರೋಣ ಅಂದಾರೆ. ನೋಡೋಣ, ಅನುಕೂಲ ಆಯ್ತಂದ್ರೆ ಮತ್ತೆ ಯಾವ ಗಾರ್ಡನ್ ಕರ್ಕೊಂಡು ಹೋಗ್ತಾರೆ, ಅಲ್ಲೇನೇನದ ನಾನು ನಿಮ್ಗೆ ತೋರಿಸ್ತೀನಿ. ಚಾಯ್ ಕೊಟ್ಟು ಬರೋಣ, ಆಗೈತಿ. ಹಾಂ ಹಾಂ ಬಂದ ಬಿಟ್ರು ನೋಡಿ ಹೇರು ಚಿನ್ನು. ನಮ್ದೆಲ್ಲ ವಿಡಿಯೋ ನೋಡ್ಕೋತ ಊಟ ಬೇಡ. ಹಾಲು ಕಾಯಿಸ್ಕೊತ ಕೂತಿದ್ದೆ. ಸುಜಾತ ಮೇಡಮ್ದು ಎರಡೂವರೆ ಆದರೂ ಪತ್ತೆ ಇಲ್ಲ ಇನ್ನೂ, ಫೋನು ಇಲ್ಲ, ಏನೂ ಇಲ್ಲ. ಇನ್ನೂ ಬರ್ತಾರೋ ಏನು ಗ್ಯಾರಂಟಿನೂ ಇಲ್ಲ. ಎಷ್ಟೊಂದು ಬಸ್ಕೊಳ್ಳೋ ಕತಿ ಆತ್ ನೋಡಿ ಇವತ್ತು, ಎಷ್ಟೊಂದು ಬೈಸ್ಕೊಳ್ಳೋ ಕತಿ ಆತ್ ನೋಡ್ರಿ.
ಹ್ಞೂ
ಏನಿದೆಲ್ಲ?
ಹೌದು.
ಯಾಕಲ್ಲಿ ಹೋಗಿ ಮದ್ವೆಯಾಗ ಲಾಡು ತಿಂದು ಬಂದ್ರಿ?
ಸರಿ, ಸುಮ್ಮನೆ ತಿಂದಿಲ್ಲ.
ಸುಳ್ಳ. ನಮ್ಮ ಮನೆಯವ್ರ ಆಫೀಸ್ ಟಾಪ್ದ ನದಿಯಾ ಅಂತ ಹೆಸ್ರು, ಅವಳದ್ದು ಮ್ಯಾರೇಜ್ ಇತ್ತು. ಮತ್ತು ಇವರು ಶಾರ್ಟ್ಸ್ ಮಾಡೋಣ ಅಂತ ಹೇಳಿ ಅಲ್ಲಿ ಶಾರ್ಟ್ಸ್ ಮಾಡೋಕ್ಕಾಗಿಲ್ಲ, ಈ ರೀತಿ ವಿಡಿಯೋ ಮಾಡ್ಕೊಂಬಂದಿದ್ದಾರೆ. ಭಾಳ ಧನ್ಯವಾದ ಚಿನ್ನು ನಿಮ್ಗೆ, ನಾನು ನೋಡಿದೆ ಅವಳಿಗೆ. ಮೂರು ಗಂಟೆ ಆಗಲಿ ಬಂದದ. ಚಿನ್ನು ಈಗ ಹೋಗಕ್ಕೆ ರೆಡಿ ಆಗಿದ್ದಾರೆ. ಶಾಂಭವಿ ಮತ್ತು ಅನ್ನ ತಿನ್ನಕ್ಕೆ ಕೂತಾಳು. ಆಯ್ತು ಇಲ್ಲಿ.
ಹ್ಞೂ.
ಆ ಶಾಂಭವಿಗೆ ಯಾಕೆ ಅಷ್ಟು ಬೈದಿದ್ದೀರ ನಿನ್ನೆ ಕಾರ್ ಒಳಗೆ ಮಧ್ಯಾಹ್ನ ಬರುವಾಗ? ಭಾಳ ದೊಡ್ಡ ಜಗಳ ಆತಂತಲ್ಲ ನಿಮ್ದು ಮತ್ತು ಅವಳದು ಊಟದ ಸಲುವಾಗಿ.
ಕರೆಕ್ಟ್.
ಹಾಂ, ಅವಳು ಮೊದಲು ಸ್ಕೂ ಕಾಲೇಜದ ಟೆ ಅಭ್ಯಾಸ ಒಳಗೆ ಎಕ್ಸಾಮ್ ಬರೀ ಟೆನ್ಷನ್ ಒಳಗೆ ಬಂದಿರ್ತಾಳೆ. ಆಕೆ ಮೊದಲೇ ಬೆಳಿಗ್ಗೆ ಆರಾಮಿರಲಿಲ್ಲ. ಮತ್ತು ಮತ್ತು ಅದು ಯಾವಾಗ ಬೈಬೇಕು ಯಾವಾಗ ಬೈಬಾರ್ದು ಅಂತ ಹಂಗೆ ಬೈತಾರ ಯಾವಾಗ ಬೇಕಾದ್ರೆ.
ಅದಕ್ಕೆ ಅದ್ರ ಸಲುವಾಗಿ ಆರಾಮಾಗಿ ಇರ್ಬೇಕಂತ
ಬೈಬಾರ್ದೇನ್ ನಾ ಊಟ ಮಾಡ್ತೇನೆ.
ಬೈದು ಊಟ ಮಾಡೋದು ಬೇಡ.
ಬಾ ಭಾಳ ತನಕ ಆರ್ಗ್ಯುಮೆಂಟ್ ಆತಂತ, ಒಂದು ತಾಸು ಮಟ ಗಾಡಿಯಾಗಿಂದ ಬರೋ ಮಟ ಮನೆ ಮಟ ಆರ್ಗ್ಯುಮೆಂಟ್ ಮಾಡ್ಯಾರಂತ.
ಒಂದು ತಾಸು ಐದು ನಿಮಿಷ ಬರ್ತೀವಿ. ಅಲ್ಲಿಂದ ಬಿಟ್ಟು ಹೋಗಿ ಐದು ಹತ್ತು ನಿಮಿಷ ಒಳಗೆ ಬಂದು ಮುಟ್ತೀವಿ ಮನೆಗೆ.
ಎಷ್ಟೊಂದು ಕತಿ ಮಾತಾಡಿದ್ರಂತ ಜೋರು ಜೋರ್ಲಿ, ನೀವ ಅವಳ ನೀವ ಅವಳ ನಾಯಿ
ಜೋರ್ ಜೋರಲ್ಲ.
ಹ್ಞೂ
ನಾಯಿ ನೀ ನಾಯಿ ನೀ ಮಾಡಿ ಮಾಡಿದ್ರಂತ.
ಸರಿ, ಓಕೆ.
ಏನು ಓಕೆ? ಹಂಗೆ ಮಾಡ್ತಾರ? ನಮಗೆಲ್ಲ ಹೇಳ್ಕೊಟ್ಟಿದ್ದೀರ ವಾದ ಮಾಡಬಾರ್ದು, ಹಂಗೆ ಪ್ರೀತಿಯಿಂದ ಇರೋದು. ನಾ ಎಲ್ಲರಿಗೂ ಪ್ರೀತಿಯಿಂದ ಇರಿ, ಖುಷಿಯಿಂದ ಇರಿ, ನಗ್ನಗ್ತಾ ಇರಿ ಅಂತ ನಾನು ಕೂತ್ಕೋತೇನಿ. ನೀವು ನಮ್ಮ ಮನ್ಯಾಗ ನೀವು ಹಿಂಗೆ ಮಾಡ್ತಾ ಇದ್ದೀರಾ.
ಸರಿ.
ಹೆಂಗೆ ಅವ್ರಿಗೆ ಭಯ ಅಂತಲೇ. ಇಲ್ಲಿ ನೋಡಿ, ಈಗ ಅನ್ನ ತಿನ್ನಕ್ಕೂ ತಾಳಿಗೆ ಎಳ್ನೀರು ತೆಗೆದು ಕೊಡ್ಲೇನ ಅನ್ನತಾರ. ಅಂದ್ರೆ ಬರೀ ತಿನ್ಸೋ ಕೆಲಸನ ಆಗೈತಿ. ಆಕಿ ಹಣ್ಣು ಕಟ್ ಮಾಡಿ ಇಟ್ಟು ಕೊಡ್ಲೇನ ಆಕಿ. ಆ ಕಡೆಯಿಂದ ಈ ಕಡೆಗೂ ಇವ್ರು ಬರೋರ, ಈ ಊಟ ಮಾಡಿದೇನಿಲ್ಲ.
ನಮ್ ಜನ ಫೋನ್ ಮಗಳು ಊಟ ಮಾಡ ಜನ ವಿಡಿಯೋ ನೋಡತ್ತಾರ ಇಲ್ಲಮ್ಮ.
ಅವ್ರಿಗೆ ಕೇಳೋಣ ಈಗ.
ಟಿಮೇಟ್ ಅಂತ ಹೇಳಿ ಹೊಡೆದೋಗಿದಾರ. ವಾಸ ಅಂದ್ರೆ ಇಷ್ಟು ಗಲೀಜು ವಾಸ ಎದ್ದದಲ್ಲ, ಏನೋ ಸತ್ತು ಬಿದ್ದಂಗೆ ವಾಸನೆ ಬರ್ತಾ ಇದೆ. ಏ, ಸುಜಾತ ಮೇಡಮ್ ಬರಲಿಲ್ಲ ಇವತ್ತು, ಅದ್ರ ಸಲುವಾಗಿ ಅವಳ ಕೆಲಸ ನಾನು ಮಾಡೋದಾಗೈತಿ. ಎಲ್ಲ ಇದು ಬಟ್ಟೆ ಸ್ಪಿನ್ ಆಗ್ಯಾವ ಮಷಿನ್ ಒಳಗಿಂದ, ಪಟ್ ಪಟ್ ಒಣಗಕ್ಕೆ ಹಾಕ್ಬಿಡ್ತೀನಿ. ಯಾವಾಗ ಹಾಕ್ತೇನಂತಂದೆ ಒಂದಾದ್ಮೇಲೆ ಒಂದು ಕೆಲಸ ಬಂತು, ಆಗಲಿಲ್ಲ. ಈಗ ಪಟ್ ಪಟ್ ಮಾಡಿಬಿಡ್ತೀನಿ, ಮತ್ತು ಆಮೇಲೆ ಆಗೋದನೇ ಇಲ್ಲ. ನೋಡಿ ಇಷ್ಟೊಂದೆಲ್ಲ ಬಟ್ಟೆ ಐತಿ ಮಷಿನ್ ಒಳಗೆ. ಮತ್ತು ಚಿನ್ನಿ ಬಂದ್ಮೇಲೆ ಪಾಪ ಮತ್ತೆ ಹಾಕೋದು ಕೊಡ್ತಾರ. ರಾತ್ರಿ ಹಾಕೋದಿತ್ತು ಹೆಂಗೆ ಮಾಡಿ ತೆಗ್ದು ಎಕ್ಸಾಮ್ ತಯಾರಿ ಆಗ್ತಾ ಇದ್ದೀನಿ. ಇಲ್ಲ ಆಯ್ತು ನೋಡು, ಸಾಯಂಕಾಲ ಫೈವ್ ತರ್ಟಿ ಆಯ್ತು. ಮತ್ತು ಸುಜಾತ ನೀನು ಪತ್ತೇನೇ ಇಲ್ಲ ನೋಡಿದ್ರೆ, ಇವತ್ತೇನು ಬರಲಿಲ್ಲ ಅವಳು. ನಾನು ಸ್ವಲ್ಪ ರೆಸ್ಟ್ ಮಾಡಿ ಎದ್ದೆ ಈಗ. ಮತ್ತು ಸ್ವಲ್ಪ ವಿಡಿಯೋನು ಎಡಿಟಿಂಗ್ ಮಾಡಿದೆ. ಈಗ ಒಂದು ಸ್ವಲ್ಪ ಏನೆಲ್ಲ ಅದ ಒಂದು ಸ್ವಲ್ಪ ಶಾರ್ಟ್ಸ್ ಒಳಗೆ ಬಿಡೋಣ ಅಂತ ಹೇಳಿ, ಒಂದು ಯಾವುದಾದ್ರೂ ಡೈಲಿ ಒಂದು ಶಾರ್ಟ್ಸ್ ಬಿಡೋಣ, ಶಾರ್ಟ್ಸ್ಗೆ ಯಾವುದಾದ್ರೂ ಒಳ್ಳೆಯ ಸಾಂಗ್ ಚಾಯ್ಸ್ ಮಾಡಿ ಬಿಡೋಣ ಅಂತ ಇದ್ದೀನಿ. ಮತ್ತು ಚಿನ್ನು ಬರೋ ಟೈಮ್ ಆಗ್ತದೆ, ಅಷ್ಟೊತ್ತಿನ ಪಟ್ ಪಟ್ ಮುಗಿಸ್ಕೋತೀನಿ. ಮತ್ತು ಚಿನ್ನುಗೂ ಟೈಮ್ ಕೊಡ್ಬೇಕು. ಏನಂತ ಇದ್ರೆ ಗೊತ್ತಾ, ರಾತ್ರಿ ಆಗಲಿ ಎಲ್ಲ ವಿಡಿಯೋ ಮಾಡ್ತಿ, ಇಷ್ಟೆಲ್ಲ ಮಾಡ್ತಿ, ಇಷ್ಟೆಲ್ಲ ಮಾಡಬೇಕಾದ್ರೆ ನಾನು ನಿನ್ಗೆ ಸ್ವಲ್ಪ ಮಾಡಬಾರ್ದೇನಂತ ಅಂತ ಇದ್ದಾರೆ ನೋಡಿದ್ರೆ. ರಾತ್ರಿ ಆಗಲಿ ವಿಡಿಯೋ ಅಂತಂದ್ರೆ ಫಂಕ್ಷನ್ಗೆ ಅದಕ್ಕೆ ಇದಕ್ಕೆ ಹೋದಾಗ ಸ್ವಲ್ಪ ಆಗ್ತದಪ್ಪ. ಮತ್ತು ಅವ್ರಿಗೆ ಭರವಸೆ ಕೊಟ್ಟು ಬಂದ ಬಂದಿರ್ತೀನಿ, ಮಾಡೋ ತನಕ ಸಮಾಧಾನ ಆಗಲ್ಲ. ಮತ್ತು ಅವರೆಲ್ಲ ರಾತ್ರಿ ಎಲ್ಲ ಎಷ್ಟೊಂದು ಕೆಲಸ ಮಾಡ್ತಾರಲ್ಲ ಅದು. ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತೀವಿ ಈಗ. ಈ ಟೈಮ್ ಆಗದ, ನಾವು ಭಾಳ ಮತ್ತೆ ಸ್ಪೆಷಲ್ ಸ್ಪೆಷಲ್ ಮಾಡ್ತಾ ಇದ್ದೀವಿ. ಭಾಳ ಸ ನಿಮಗೆಲ್ಲ ಸಸ್ಪೆನ್ಸ್ ಇಡೋದಾಗ್ತದೆ ನೋಡಿ, ಏನು ಮಾಡೋಕ್ಕಾಗಲ್ಲ, ಅದ್ರದ್ದು ಪ್ರಯತ್ನ ಮಾಡ್ತಾ ಇದ್ದೀವಿ, ಆ ಸಸ್ಪೆನ್ಸ್ ಅದ. ಮತ್ತೀಗ ಈ ವಿಡಿಯೋ ನೋಡ್ರಿ ಇಲ್ಲೇ, ಮತ್ತೆಲ್ಲರೂ ಶೇರು ಮಾಡಿರಿ, ಸಬ್ಸ್ಕ್ರೈಬು ಮಾಡಿರಿ, ಕಮೆಂಟು ಮಾಡಿರಿ. ಮತ್ತು ವಿಡಿಯೋ ಆಮೇಲೆ ಖುಷಿಯಿಂದಿರಿ, ಪ್ರೀತಿಯಿಂದಿರಿ, ನಗ್ನಗ್ತಾ ಇರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ಭಾಳ ಧನ್ಯವಾದ ನೋಡಿ ನಿಮಗೆ.